ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ಕೆಲಸ ಅಂದರೆ, ಗಾಡಿಗೆ ಯಾವುದು ಲೋಡ್ ಇಲ್ಲ. ಲೋಡ್ ಇಲ್ದಲೇ ಇರೋ ಕಾರಣ ಎಲ್ಲೂ ಹೋಗ್ತಾ ಇಲ್ಲ ಇವತ್ತು. ಬರೀ ಗಾಡಿ ಹತ್ರ ಹೋಗ್ಬಿಟ್ಟು ಗಾಡಿನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಸಿಗ್ತೀನಿ. ಡೈರೆಕ್ಟ್ ಗಾಡಿ ಹತ್ರ ಸಿಗ್ತೀನಿ. ಗಾಡಿ ಹತ್ರ ಬಂದೆ ಇವಾಗ. ನೀನು ಬಾಳೆಕಾಯಿ ಲೋಡು ಮತ್ತು ಇದಕ್ಕೆಲ್ಲ ಹೋಗಿದ್ವಲ್ಲ, ವುಡ್ ಲೋಡ್ಗೆಲ್ಲ ತುಂಬ ಕಸ ಇತ್ತು. ಹಂಗೆ ಮುಂದ್ಗಡೆ ಹಾರೆ ಎಲ್ಲ ನೀಟಾಗೆಲ್ಲ ತೆಗೆದಾಕಿ, ಹಾರೆ ಎಲ್ಲ ಹಳೇದಾಗಿತ್ತು, ಎಲ್ಲ ತೆಗ್ದಾಕ್ಬಿಟ್ಟು ತೊಟ್ಟಿ ಕಸ ಒರ್ಸಿ ಸಿಗ್ತೀನಿ. ಆ ತೊಟ್ಟಿ ಗಿಟ್ಟಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು ಫ್ರೆಂಡ್ಸ್. ನೋಡಿ, ಗಾಡಿ ಈ ಥರ ರೆಡಿ ಆಗ್ಬಿಟ್ಟು ಎಲ್ಲಿಗಪ್ಪ ಹೊರಟಿರೋದು ಅಂದರೆ, ನಮ್ಮ ತಂಗಿನ ಕಾಲೇಜಿಗೆ ಸೇರ್ಸೋಕ್ಕೆ. ಬರೀ ಡೈರೆಕ್ಟ್ ಇನ್ನು ಗಾಡೀಲಿ ಸಿಗ್ತೀನಿ. ಗಾಡಿ ಬಂದೆ, ಈಗ ಗಾಡಿ ಎತ್ಕೊಂಬಿಟ್ಟು ಹೋಗಬೇಕು. ನೋಡಿ, ಇದು ಹೊಸ್ದಾಗಿ ಶಿವಮೊಗ್ಗ, ತುಮಕೂರು ಟು ಶಿವಮೊಗ್ಗ ರೋಡ್ ಇದು. ನೋಡಿ, ಸರ್ವಿಸ್ ರೋಡಲ್ಲಿ ಯಾವ ಪಟ್ಟಿ ನೀರು ನಿಂತಿದೆ ಅಂತ. ಯಾವ ಕೆಲಸ ಮಾಡಿದ್ದಾರೆ ಏನೋ ಗೊತ್ತಿಲ್ಲ. ನೀರು ಮಾತ್ರ ಒಳ್ಳೆ ಸಮುದ್ರ ನಿಂತಂಗೆ ನಿಂತೈತೆ. ಮಲ್ಸಂದ್ರದಿಂದ ಹೋಗ್ತಾ ಇದ್ದೀವಿ. ಇಲ್ಲಿಂದ ತುಮಕೂರಿಂದ ಬಂದು 12 ಕಿಲೋಮೀಟ್ರ್ ಇದೆ. ಈ ರೋಡಲ್ಲಿ ಬರೋಕ್ಕೇನಪ್ಪ ಅಂದರೆ, ನಮ್ಮ ಊರಿಂದ ಇರೋದು 45 ಕಿಲೋಮೀಟ್ರು. ಬಟ್ ಇದು ಹಂಪ್ಸ್ಗಳೇನೆ 60ಕ್ಕೆ 60ವೆ. ತುಮಕೂರು ಬಂದು ರೀಚ್ ಆಗಿದ್ದಾಯಿತು. ನೋಡಿ, ಅದು ಮುಂದ್ಗಡೆ ಬ್ರಿಡ್ಜ್ ಏನು ಕಾಣ್ತಾ ಇಲ್ಲ, ಅದು ರೈಲ್ವೇದು ನ್ಯೂ ಟ್ರ್ಯಾಕ್. ಅದು ತುಮಕೂರು ಟು ರಾಯದುರ್ಗ ಹೊಸ್ದಾಗಿ ಓಪನ್ ಆಗ್ತಾ ಇರೋದು ಅದು. ತುಮಕೂರು ರೀಚ್ ಆಗಿದ್ದಾಯಿತು. ಬನ್ನಿ, ಮುಂದೆ ಸಿಗ್ತೀನಿ. ನೋಡಿ, ಹಂಗೆ ಮುಂದೆ ಬಂದು ಹಂಗೆ ನಮ್ಮ ಬಾಸ್ಗೆ ಒಂದು ನಮಸ್ಕಾರ ಹಾಕ್ಕೊಂಡು ಬಾಸ್ ನೋಡಿದ್ಕೊಂಡು ಬಂದಿದ್ದೆ ಸೀದಾ ಡೀಸೆಲ್ ಪೆಟ್ರೋಲ್ ಬಂಕಿಗೆ. ಗಾಡಿ ಡೀಸೆಲ್ ಇಲ್ಲ ಅಂತ ಹೇಳ್ಬಿಟ್ಟು ಡೀಸೆಲ್ ಹಾಕಿಸ್ದೆ. ಡೀಸೆಲ್ ಹಾಕ್ಬಿಟ್ಟು ಸೀದಾ ಹೊರಟಿದ್ದೆ ಗುಬ್ಬಿ ಕಡೆಗೆ. ಗುಬ್ಬಿಗೆ ಹೋಗಿ ಸಿಗ್ತೀನಿ ಬನ್ನಿ. ಗುಬ್ಬಿಗೆ ಬಂದಿದ್ದಾಯಿತು. ನೋಡಿ, ಇಲ್ಲೇ ಪೊಲೀಸ್ ಸ್ಟೇಷನ್ ಮುಂದೆನೇ ಹೋಗಬೇಕು. ಇಲ್ಲಿ ಯಾವಾಗಲೂ ಇರ್ತಾರೆ ಪೊಲೀಸವರು. ಹಳ್ಳಿ ಮರದ ಹತ್ರ ಹೋಟ್ಲಲ್ಲಿ ಊಟ ಮಾಡೋಣ ಅಂತ ಬಂದೆ. ಬಟ್ ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಜನ. ಹಳ್ಳಿ ಮರದ ಹೋಟ್ಲಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ ಆಯಿತು. ರಶಿಂದ ಹಂಗೆ ನಿಟ್ಟೂರಲ್ಲಿ ಏನೋ ತಿನ್ನೋಣ ಅಂತ ಬಂದೆ. ವೆದರ್ ನೋಡಿ ಮುಂದೆ ಎಷ್ಟು ಚೆನ್ನಾಗಿದೆ. ಆ ಮೋಡಗಳೆಲ್ಲ ಬೆಟ್ಟಗಳ ಥರ ಸಖತ್ತಾಗಿತ್ತು ವೆದರ್ ಇವತ್ತ. ಅಲ್ಲಿಂದ ಸೀದಾ ಮುಂದೆ ಬಂದಿದ್ದೆ ನಿಟ್ಟೂರಿಗೆ. ನಿಟ್ಟೂರಿಗೆ ಹೊಟ್ಟೆ ಹಸಿತಿತ್ತು ಅಂತ ಹೇಳ್ಬಿಟ್ಟು ಒಂದು ಬೇಲ್ಪುರಿ ತಿಂದೆ. ಬೇಲ್ಪುರಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಓಕೆ, ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ಸೀದಾ ಊರ ಕಡೆ ಹೊರಟೆ. ಓಕೆ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.